ಧ್ರುವಂ ಆಯನೇತೆ ಪರಾಯಣೆ ದೂರ್ವಾರೋಹಂತ ಪುಷ್ಪಣೇ.
ಅದೇ ರೀತಿ ಗಜಾನನ ಹವ್ಯಾಸಿ ಯುವಕ ಮಂಡಳದ ವತಿಯಿಂದ
ಪುಂಡರೀಕಾಣೆ ಸಮುದ್ರಸ್ಯ ಯಾ ಫಲನೀರ್ಯಾ ಫಲ ಪುಷ್ಪಾಯಾಶ್ಚ ಪುಷ್ಪೇಃ ಬೃಹಸ್ಪತಿ
ಗಣಪತಿ ವಿಗ್ರಹವನ್ನ ಆಶೀರ್ವಾದ ರೂಪದಲ್ಲಿ.
ಒಂದು ಜಿಲ್ಲಾ ಯುವ ಸಮಿತಿ ಸಂಚಾಲಕರಾಗಿರೋದು ಬಹಳ ಸಂತೋಷ ವಿಷಯ. ಮೊನ್ನೆ ವಾಟ್ಸಪ್ ಗ್ರೂಪ್ನಲ್ಲೆಲ್ಲ ನಾನು ನೋಡಿದೆ, ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದಾರೆ ರಾಜ್ಯ ಸಮಿತಿಯವರು. ಕಳೆದ ಬಾರಿ ಕೂಡ ಹನುಮೇಶ್ ಜಾಗೀರ್ದಾರ್ ಸದಸ್ಯತ್ವದ ಅಭಿಯಾನದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಅನುಭವ ಇದೆ. ಈಗೂ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಿನ ರೀತಿಯಲ್ಲಿ ಸದಸ್ಯತ್ವ ಅಭಿಯಾನ ಮಾಡಬೇಕು ಮತ್ತು ರಾಜ್ಯ ಮಟ್ಟದಿಂದ ಬರುವಂಥ ಎಲ್ಲ ಯೋಜನೆಗಳ ಮಾಹಿತಿಯನ್ನು ಈಗ ಅದನ್ನ ಜವಾಬ್ದಾರಿ ಬರೀ ತಾಲೂಕಿಗೆ ಅಷ್ಟು ಸೀಮಿತ ಇಲ್ಲ, ಜಿಲ್ಲಾ ಮಟ್ಟದಲ್ಲಿರೋದ್ರಿಂದ ಪ್ರತಿ ತಾಲೂಕಿನಲ್ಲೂ ಕೂಡ ಅವ್ರಿಗೆ ಆಗಲೇ ಗೈಡ್ಲೈನ್ಸ್ ಬರ್ತದೆ. ಮುಂದೆ ತಾಲೂಕಾ ಕಮಿಟಿಗಳು ಮಾಡುವಂಥದ್ದು, ಅವ್ರಿಗೂ ಜವಾಬ್ದಾರಿ ಕೊಡುವಂಥದ್ದು ಎಲ್ಲ ಬರ್ತದೆ. ಜಿಲ್ಲಾ ಸಮಿತಿಯಲ್ಲಿ ಮೊದಲು ಸದಸ್ಯತ್ವ ಅಭಿಯಾನ ಮಾಡುವಂಥ ಕೆಲಸ ಆಗಬೇಕು. ಎರಡನೇದೇನೆಂದ್ರೆ ಯೋಜನೆಗಳನ್ನ ಸಮರ್ಪಕವಾಗಿ ಜಾರಿ ತರಲಿಕ್ಕೆ ಆಯಾ ತಾಲೂಕುಗಳಿಗೆ ಮತ್ತು ಸಿಂಧೂರು ತಾಲೂಕಿಗೆ ಆದ್ಯತೆ ನೀಡಬೇಕು ಅಂತ ಹೇಳಿ ಅವರು ಉತ್ತರೋತ್ತರವಾಗಿ ಬೆಳೀಲಿ, ರಾಜ್ಯ ಮಟ್ಟದಲ್ಲಿ ಇನ್ನೂ ಅವರಿಗೆ ಉನ್ನತ ಸ್ಥಾನಗಳು ಸಿಗಲಿ ಅಂತ ಆಶಿಸಿ ನಾನು ಎರಡು ಮಾತು ಮುಗಿಸ್ತೇನೆ.